Hello family, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಇವತ್ತು ನಾನು, ತಂಗಿ ಮತ್ತು ನನ್ನ ಮಗಳು, ನನ್ನ ತಮ್ಮನ ಪಾಪು ಎಲ್ಲರೂ ಆರ್ ಟಿ ನಗರ ಹೋಗಬೇಕಿತ್ತು. Because ಮದುವೆ ಸೀಸನಲ್ಲಿ ಅಮ್ಮ ಒಂದು ಚೈನ್ ತೊಗೊಂಡಿದ್ರು, ಅದು ಒನ್ ಇಯರ್ ವ್ಯಾರಂಟಿ ಕೊಟ್ಟಿದ್ದರು. ಅದು ಕಲರ್ ಡಿಮ್ ಆಗಿ ಹೋಗ್ಬಿಟ್ಟಿದೆ. ಸೊ ಬಿಲ್ ಇದ್ದರೆ ತೊಗೊಂಬನ್ನಿ ಅಂತ ಹೇಳಿದರು. ಅಂದರೆ ಕಲರು ಹೋದರೆ ತೊಗೊಂಬನ್ನಿ ವಿತಿನ್ ಒನ್ ಇಯರ್ ಅಂತ ಹೇಳಿದ್ರು. ಹಾಗಾಗಿ ಸೊ ಇವತ್ತು ತಂಗಿ ಕೂಡ ಬಂದಿದ್ಲು ಅಂತ ಹೇಳಿಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಗೋಕುಲ್ ಅಂತೂ ನಾವು ಹೋಗ್ಬೇಕಾದ್ರೆ ಅಳ್ತಾ ಇದ್ದ, ಹಾಗಾಗಿ ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇನ್ನು ಇವಳು ಅವನು ಬಂದಿಲ್ಲ ಅಂದರೆ ಇವಳು ಬೇಕು ಕರ್ಕೊ ಕರ್ಕೊ ಅಂತ ಹಠ ಮಾಡಿದ್ಲು ಅಂತ ಅವನು ಕರ್ಕೊಂಡು ಹೊರಟ್ವಿ. ಸೊ ಇನ್ನು ರೀಚ್ ಆದ್ವಿ. ಇದು ಧನಲಕ್ಷ್ಮಿ ಗೋಲ್ಡ್ ಕವರಿಂಗ್ ಶಾಪ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನಿಮಗೆ ವೆರೈಟಿ ಆಫ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ, ಮತ್ತು ನಿಮಗೆ ವ್ಯಾರಂಟಿ ಕೂಡ ಕೊಡ್ತಾರೆ. ಸೊ ಅದರೊಳಗಡೆ ಏನಾದರೂ ಕಲರ್ ಡಿಮ್ ಆದರೆ, ಡ್ಯಾಮೇಜ್ ಆದರೆ, ಸೊ ವಿತ್ ಬಿಲ್ ಇದ್ದರೆ ಖಂಡಿತ ಅವ್ರು ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ನೂರು ರೂಪಾಯಿಂದ ಹಿಡಿದು ಸೊ ಫಿಫ್ಟಿ ತೌಸಂಡ್ವರೆಗೂ ಅವೈಲೇಬಲ್ ಇದೆ. ಜುಮ್ಕಿ ಆಗಿರ್ಬೋದು, ನೆಕ್ಲೆಸು, ಹಾರ ಎಲ್ಲ ಸೆಟ್ಟು ಬಾಡಿಗೆಗೂ ಕೂಡ ಕೊಡ್ತಾರೆ, ರೆಂಟು ಕೂಡ ತೊಗೊಳ್ಬೋದು. ಸೊ ಇನ್ನು ಆದ್ಯ ಮುತ್ತಿಟ್ರೆ ನೋಡಿ ಇವನು ಯಾವ ಥರ ಒರೆಸ್ಕೊತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಅವರಿಬ್ಬರು ಶಾಪಿಂಗ್ ಮಾಡ್ತಿದ್ರು. Because last time ತೊಗೊಳ್ಬೇಕಾದ್ರೆ ಅವರಿಬ್ಬರೇ ಹೋಗಿ ತೊಗೊಂಡಿದ್ದು, ಹಾಗಾಗಿ ಅವರಿಬ್ಬರು ಶಾಪಿಂಗ್ ಮಾಡ್ತಾಯಿದ್ರು. ನಾನು ಈ ಮಕ್ಕಳನ್ನ ನೋಡಿಕೊಂಡು ಅವ್ರ ಜೊತೆ ಒಂಚೂರು ತರಲೆ ಮಾಡಿಕೊಂಡು ಕೂತಿದ್ದೆ. Because ಅದು ಟೇಬಲ್ ಮೇಲೆ ಕೂತಿದ್ದೆ ಅಲ್ವಾ, ಬಿದ್ದರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನು ಅವನ ಹತ್ರ ಕೂತ್ಕೊಂಡಿದ್ದೆ. ಸೊ ಈಗಂತೂ ತುಂಬ ಅಂದರೆ ತುಂಬ ಮಾತು ಕಲ್ತ್ಬಿಟ್ಟಿದ್ದಾನೆ. ಮೊನ್ನೆ ಊರಿಗೆ ಹೋಗಿದ್ದ ಅಲ್ವಾ, ಒನ್ ಇಯರ್ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮರೆತುಬಿಟ್ಟಿದ್ದ ನಮ್ಮನ್ನು. Because ಮಕ್ಕಳಂದ್ರೇ ಹಾಗೆ ಅಲ್ವಾ, ಎಲ್ಲಿರ್ತಾರೋ ಅದು ಆ ಜಾಗಕ್ಕೆ ಆ ಜನಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ನೋಡಿ ಎಷ್ಟು ವೆರೈಟಿ ಜ್ಯುವೆಲರ್ಸ್ ಇದೆ, ಬ್ಯಾಂಗಲ್ಸು ಅಷ್ಟೇ ಸಖತ್ತಾಗಿದೆ. ಸೊ ನಿಮಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ನನ್ನ ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ. ಹಾಗೆ ಅವ್ರ ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಕೂಡ ನಿಮಗೆ ಹಾಕ್ತೀನಿ. ಸೊ ನೀವು ಚಿಕ್ಕಪೇಟೆಗಿಂತ ಇಲ್ಲಿ ತುಂಬ ಚೀಪಾಗಿ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿರುತ್ತೆ. ಸೊ ಇನ್ನು ನನ್ನೊಂದು ಆಸೆ ಏನಂತ ಹೇಳಿದ್ರೆ, ಆದ್ಯನಿಗೆ ಮೊಗ್ಗಿನ ಜಡೆ ಹಾಕ್ಸ್ಬೇಕಂತ ನನ್ನ ತುಂಬ ದಿನದ ಕನಸು. ಗೊತ್ತಿಲ್ಲ ಅದು ಯಾವಾಗ ಈಡೇರುತ್ತೆ ಅಂತ. ಸೊ ಮಿನಿಮಮ್ ಅಂದರೂ ಒಂದು ಐದರಿಂದ ಹತ್ತು ಸಾವಿರ ಅಂತೂ ಕಂಪಲ್ಸರಿ ಬೇಕಾಗುತ್ತೆ ಮೊಗ್ಗಿನ ಜಡೆ ಹಾಕ್ಸ್ಬೇಕಂತ ಹೇಳಿದ್ರೆ. Because ಅವಳಿಗೆ ಲಂಗ ದಾವಣಿ ತೊಗೋಬೇಕು, ಅದನ್ನು ಸ್ಟಿಚ್ ಮಾಡಿಸ್ಬೇಕು, ಮೇಕಪ್ ಮಾಡಿಸ್ಬೇಕು, ಈ ಥರ ಜ್ಯುವೆಲರಿ ರೆಂಟ್ಗೆ ತೊಗೊಳ್ಬೇಕು, ಮತ್ತು ಫೋಟೋಗ್ರಾಫರ್ಗೆ ಕೊಡಬೇಕು. ಸೊ ಇದೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ ಈಗಿನ ಬಜೆಟ್ಗೆ. ಸೊ ಮಂತ್ಲಿ ನಮ್ಮದು ನನ್ನ ಹಸ್ಬೆಂಡ್ ದುಡಿಯೋದು ಎಷ್ಟಿದೆ ಅಷ್ಟಕ್ಕೆ ಅಷ್ಟಕ್ಕೆ ಸರಿ ಹೋಗ್ತಾ ಇದೆ. ಸೊ ಎತ್ತಿಡೋಕ್ಕಂತೂ ಆಗ್ತಾಯಿಲ್ಲ. ನೋಡೋಣ ದೇವ್ರು ಯಾವಾಗ ಅದನ್ನು ಆಸೆನ ಪೂರೈಸ್ತಾನೆ ಅಂತ ಹೇಳಿಬಿಟ್ಟು. ಸೊ let see, ಅದೊಂದು ಆಸೆ ಪೂರೈಸಿದ್ರೆ ಸಾಕು ನನಗೆ.
Because ಚಿಕ್ಕ ವಯಸ್ಸಲ್ಲೇ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ದೊಡ್ಡವರಾದಮೇಲೆ ಮಾಮೂಲಿ ಮಾಡಿಸೋದು ಇದ್ದೇ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ಮಾಡಿಸಿ ಒಂದು ದೊಡ್ಡ ಫೋಟೋ ಮಾಡಿಸಿ ನನ್ನ ಮನೆ ಒಳಗಡೆ ಹಾಕ್ಬೇಕಂತ ತುಂಬ ಇಷ್ಟ. ಎಲ್ಲ ಪೇರೆಂಟ್ಸ್ಗೂ ತನ್ನ ಮಕ್ಕಳನ್ನ ಸುಂದರವಾಗಿ ನೋಡಬೇಕಂತ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತಲ್ವ ಗೈಸ್. ಹಾಗೆ ನನಗೂ ಕೂಡ ತುಂಬ ಇಷ್ಟ. ನೋಡೋಣ ಯಾವಾಗಾಗುತ್ತೋ ಆವಾಗ ಮಾಡಿಸೋದು. ಇನ್ನು ಎಲ್ಲ ಮುಗಿಸಿ ಸೊ ನಾವು ಮಕ್ಕಳು ಜ್ಯೂಸ್ ಕುಡಿಬೇಕಂತ ಹೇಳಿದ್ರೆ ಹಾಗಾಗಿ ಜ್ಯೂಸ್ ಶಾಪ್ಗೆ ಬಂದಿದ್ದೀವಿ. ಸೊ ಇವ್ನು ಗೋಕುಲ್ನಂತೂ ಎತ್ಕೊಳಕ್ಕೂ ಆಗೋದಿಲ್ಲ, ಬಿಡು ಬಿಡು ಅಂತ ಆಟ ಮಾಡ್ತಾನೆ. ಗಾಡಿ ಬೇರೆ ಬರ್ತಾನೆ ಇದೆ ರೋಡ್ ಸೈಡು. ಸೊ ಅವ್ನು ಹಿಡಿಯೋಕ್ಕೆ ಒಂದು ದೊಡ್ಡ ಸಾಹಸ ಆಗೋಯಿತು. ಏನಕ್ಕಾದರೂ ಕರ್ಕೊಂಬಂದ್ರಪ್ಪ ಅಂತ ಅನಿಸ್ಬಿಡ್ತು, ಅಷ್ಟು ತೀಟೆ. ಅವನ ಜೊತೆಗೆ ನನ್ನ ಮಗಳು ಸೇರಿ ಅವಳು ಇಂಥ ತೀಟೆ ಮಾಡ್ತಾಯಿದ್ಲು. ಸೊ ಅದಕ್ಕೆ ನಾನು ಬೈತಾ ಇದ್ದೆ ನನ್ನ ಮಗಳಿಗೆ. ಸೊ ಅವನಂತೂ ಚಿಕ್ಕವನು, ನಿಂಗೆ ಸ್ವಲ್ಪ ಆದರೂ ಬುದ್ಧಿ ಇದೆಯಲ್ಲ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಸೊ ಇನ್ನು ಅಮ್ಮ ಯಾರ್ಯಾರಿಗೆ ಯಾವ್ಯಾವ ಜ್ಯೂಸ್ ಬೇಕೋ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿ ಜ್ಯೂಸ್ ಕೂಡ ಕುಡಿದು ನಾವು ಅಲ್ಲಿ ಒಂದು ಮುಂದೆ ಬರಬೇಕಾದ್ರೆ ಒಂದು ಬಜಾರ್ ಹಾಕಿದ್ರು ಬಟ್ಟೆದು. ಸೊ ಅಲ್ಲಿ ಅದಕ್ಕೆ ಡೈಲಿ ಯೂಸ್ ಬಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದಿದ್ದೀವಿ. ನೋಡೋಣ ಹೇಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಟೀ ಶರ್ಟ್ ತೊಗೊಳ್ಳಿ ನೂರು ರೂಪಾಯಿ, ಪ್ಯಾಂಟೂ ಅಷ್ಟೇ one twenty nine hundred rupees. But size ಏನು ಮಾಡಿಬಿಟ್ಟಿದ್ದಾರೆ, ಬೈ ಬರ್ತಿಂದ ಹಿಡಿದು ಸೊ ಟ್ವೆಲ್ ಇಯರ್ಸ್ ಮಕ್ಕಳವರೆಗೂ ಎಲ್ಲ ಮಿಕ್ಸ್ ಹಾಕ್ಬಿಟ್ಟಿದ್ದಾರೆ. ಸೈಜ್ ಸಪ್ರೇಟ್ ಸಪ್ರೇಟ್ ಹಾಕಿಲ್ಲ. ಸೊ ಹುಡುಕಿ ಹುಡುಕಿ ಸಾಕಾಯಿತು, ಯಾವುದೂ ಸೈಜೇ ಸಿಗಲಿಲ್ಲ ಆದಿನ್ಗೆ. ಹಾಗಾಗಿ ನನ್ನ ತಂಗಿ ಅವಳಿಗೆ ಕುರ್ತಾ ಟಾಪ್ಸ್ ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಅವಳು ಕೂಡ ನೋಡ್ತಾ ಇದ್ಲು. ಸೊ ಯಾವ ಚೆನ್ನಾಗಿರೋ ಟೀ ಶರ್ಟ್ಸ್ ಇದ್ದರೆ ಸೈಜ್ ಇಲ್ಲ, ಸೈಜ್ ಸಿಕ್ಕಿದ್ರೆ ಚೆನ್ನಾಗಿರೋ ಟೀ ಶರ್ಟ್ಸ್ ಸಿಗ್ತಿರ್ಲಿಲ್ಲ. ಆ ಥರ ಆಯಿತು, ಟೀ ಶರ್ಟ್ ತೊಗೊಳಕ್ಕೆ ಆಗಿಲ್ಲ.
ಇದು ಚೆನ್ನಾಗೈತೆ ನೋಡಿ ನಿನಗೆ.
ಗೋಕಿ
ಎಷ್ಟು
ಅಜ್ಜಿ ಅಜ್ಜಿ ಬುಜ್ಜಿ
ರೇಟು? ಚೆನ್ನಾಗೈತೆ ಬಟ್ಟೆ.
ಅಮ್ಮ ಚೆನ್ನಾಗಿಲ್ಲ ಇದು. ಏನ
ಎತ್ಕೊಂಡು ಹೋಗ್ತೀಯಾ ಮನೆಗೆ? ತಗೊಳ್ಳ ಒಂದು.
ನೋಡಿ ಇವನಿಗೆ, ಗೋಕುಲ್ಗೆ ಟವಲು ಬೆಡ್ಶೀಟ್ ಬೇಕಂತ. ಹತ್ತು ಹತ್ತು ಹತ್ತು. ಹ್ಞೂ ನೋಡಿ ಇವನು. ಸರಿ, ಯಾರ್ದದ ಯಾರ್ದ?
ನಂದು ಗೊಕ್ಕಿದು ಗೊಕ್ಕಿದು.
ಪಾಪ ಪಾಪ. ಹಾಂ, ಓ ಚೆನ್ನಾಗೈತೆ ಚಿನ್ನಿ. ಆ ಥರ ಪ್ಯಾಂಟ್ ನೋಡಿ, ಏನು ಐವತ್ತು ರೂಪಾಯಿ ನಾಲ್ಕು ತೊಗೊಂಬೋದಾಗಿತ್ತು, ನೂರು ರೂಪಾಯಿ ಅಂತೆ. ಮಾ ಗೊಗ್ಗಾಯಿ ಆಯ್ತು, ಹೋಗಲ್ಲಿ. ದೊಡ್ಡದು
ಹಾಂ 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 ದೊಡ್ಡದು ಇದು.
ಸೆಕೆಗಾಲದಾಗ ಏನು ಕಾವೋ ಅಂತ
ಏಳು ವರ್ಷ ಮಗುಕ ಏನು ಚೆನ್ನಾಗದಮ್ಮ ಇದು.
ಇದು.
ಬೇಡ.
ಹಿಂಗೋದ್ರು ಇದೊಂದು ನೋಡು.
ಇದು ಮಾತ್ರ ಇಷ್ಟ ಆಯ್ತು.
ಬೇಕು ಅಂತ.
ಇದ.
ಹ್ಞೂ, ಬೇಡ.
ಬಂತು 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 ಬಂತು.
ಸೋನೋದಲ್ಲ ಮೌ, ದೊಡ್ಡವ್ರವೆ.
ದೊಡ್ಡವರು.
ಸೊ ನೋಡಿ ನೋಡಿ ಸಾಕಾಯಿತು. ದೊಡ್ಡವ್ರಿಗೂ ಸರಿಯಾಗಿರಲಿಲ್ಲ, ಚಿಕ್ಕ ಮಕ್ಕಳಿಗೂ ಸರಿಯಾಗಿ ಸೈಜ್ ಇರಲಿಲ್ಲ, ಏನೂ ಇರಲಿಲ್ಲ. ಸರಿ, ಎಷ್ಟು ನೋಡಿದ್ರೂ ಅಷ್ಟೇ ಚೆನ್ನಾಗಿಲ್ಲ, ಹಳೆ ಬಟ್ಟೆ ಥರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಈ ಮಕ್ಕಳ ತರಲೆ ಅಂತೂ ಸೊ ನೋಡಿ ನೋಡಿ ಸಾಕಾಗೋಯ್ತು. ಏನಕ್ಕಾದರೂ ಕರ್ಕೊಂಬಂದ್ರಪ್ಪ, ಇಬ್ಬರನ್ನೂ ಒಟ್ಟಿಗೆ ಬಿಟ್ಟರೆ ಅಷ್ಟೇ ಕತೆ ಮುಗೀತು ಅಂತ ಅಂದ್ಕೊಂಡು ಸೊ ಹೊರಟ್ವಿ ಮನೆ ಕಡೆ. ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.